Hello friends, welcome to our new video. Friends, ನನ್ನ ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತೈತಾ ಇಲ್ವೋ ಏನೋ ಗೊತ್ತಿಲ್ಲ, ತುಂಬ ಡಿಸ್ಟರ್ಬ್ ಐತೆ. ಆದರೂ ವಾಯ್ಸ್ ಹೇಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೋಡ್ಬೋದು ಈ ಹೆಣ್ಣುಗಳೆಲ್ಲ ಇಲ್ಲಿರೋವೆಲ್ಲ ಫೀಮೇಲ್ಸ್ಗಳೇ. ಇವತ್ತು ಈ ಫೀಮೇಲ್ಸ್ ಎಲ್ಲ ಸೇಲ್ಗಿದೆ. ಆಲ್ಮೋಸ್ಟ್ ಇಲ್ಲಿರೋ ಎಲ್ಲ ಅಕ್ಕಿನೂ ಮಸ್ತಿಲಿದೆ. ನಿಮ್ಮ ಹತ್ರ ಏನಿಲ್ಲ, ನೀವು ಪರ್ಚೇಸ್ ಮಾಡಿದ್ರೆ ಒಂದು ಐದು ದಿನ ತಾಕತ್ತು ಮಾಡ್ಕೊ ಕಳ್ಳೆಕಾಳು ಕೊಟ್ಕೊಂಡು ಅಕ್ಕಿನ ತಾಕತ್ತು ಮಾಡ್ಕೊ ಜೊತೆ ಹಾಕ್ಬೇಕು ಅಷ್ಟೇ ಫ್ರೆಂಡ್ಸ್ ಇರೋದು, ಇನ್ನೇನು ಇಲ್ಲ ಇದರಲ್ಲಿ ಪ್ರಾಬ್ಲಮ್ಮು. ಬನ್ನಿ ಈಗ ಒಂದೊಂದೇ ಅಕ್ಕಿದು ವಿ ಲೆಂತು, ಬಾಡಿ ಪ್ಯಾಟ್ರನ್ನು, ಕಣ್ಣು ಪ್ರತಿಯೊಂದು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಈಗ ಫಸ್ಟ್ನೇ ವಿಡಿಯೋ ಬಂದು ತಾಮ್ಡಲ್ ಹೆಣ್ಣು ನೋಡ್ಬೋದು. ಆಲ್ಮೋಸ್ಟ್ ತುಂಬ ಜನ ಕೇಳ್ತಾ ಇದ್ರೆ ಬರೋ ತಾಮ್ಡಲ್ ಇದ್ರೆ ಕೊಡಿ, ತಾಮ್ಡಲ್ ಇದ್ರೆ ಕೊಡಿ ಅಂತ. ನೋಡ್ಬೋದು ಫ್ರೆಂಡ್ಸ್, ಇದು ತಾಮ್ಡಲ್ ಹೆಣ್ಣು ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು. ಅಕ್ಕಿ ಇದು ಲೈಟಾಗಿ ಕತ್ತಿರಿಗೆ ರೆಡಿ ಆಗಿದೆ ಅಷ್ಟೇ. ಕತ್ತಿರಿಗೆ ಮೂರು ದಿನಕ್ಕೆ ಅಕ್ಕಿ ರೆಡಿ ಮಾಡ್ಕೊಂಡಿದ್ದೀವಿ. ಇದು ಮೊಟ್ಟೆ ಮಡಗೋದು, ಮರಿ ಮಾಡೋದು ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಆ ಥರ ಪ್ರಾಬ್ಲಮ್ ಇದ್ದರೆ ನೀವು ವಾಪಸ್ ನನಗೆ ಅಕ್ಕಿ ಕೊಡಿ, ನಿಮ್ಮ ಅಮೌಂಟ್ ಏನೈತೆ ಅದು ಕೊಟ್ಬಿಟ್ಟೆ ನಾನು ವಾಪಸ್ ಅಕ್ಕಿ ಪರ್ಚೇಸ್ ನಿಮ್ಮ ಹತ್ರ ಇಸ್ಕೊತೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು, ಹಣೆ, ಚೊಂಚು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು, ತಾಮ್ಡಲ್ಲಿ ತೋರಿಸಿದ್ನಲ್ಲ, ಈಗ ಸಿಂಗಲ್ ಟೈಲ್ ಬರುತ್ತೆ. ತಿರಿ ನೋಡ್ಬೋದು, ಈ ಸೈಡು ತಿರಿ ನೋಡ್ಬೋದು ಫ್ರೆಂಡ್ಸ್. ಈ ತಾಮ್ಡಲ್ಲಿ ಬಂದು ಒಂದೂವರೆ ದಸ್ತ ಹೆಣ್ಣು. ಪಟ್ಟಗಳು ಇದರಲ್ಲಿ ಮಕ್ಷಿಗಳು ಹಾಕಿದ್ರೆ ಒಳ್ಳೊಳ್ಳೆ ಬ್ಯಾಕ್ಗ್ರೌಂಡ್ ಪಟ್ಟಗಳು ಬೀಳ್ತವೆ. ಮಕ್ಷಿಗಳು ಹಾಕಿದ್ರೆ ಒಳ್ಳೇದು, ಅದು ನಿಮ್ಮಿಷ್ಟ, ಯಾವ ಬಣ್ಣಕ್ಕಾದ್ರು ಮಾಡ್ಕೋಬೋದು. ನೆಕ್ಸ್ಟು ಅದೇ ನೋಡ್ಬೋದು ಫ್ರೆಂಡ್ಸ್, ಕಣ್ಣು ನೋಡ್ಬೋದು, ಚೊಂಚು ನೋಡ್ಬೋದು, ಬಾಡಿ ಪ್ಯಾಟ್ರನ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಕಣ್ಣು ನೋಡ್ಬೋದು. ಇದು ತಾಮ್ಡಲ್ ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು. ಈಗ ನೆಕ್ಸ್ಟ್ ಬೇರೆ ಅಕ್ಕಿ ತೋರಿಸ್ತೀನಿ. ನೆಕ್ಸ್ಟ್ ಇದೊಂದು ಫ್ರೆಂಡ್ಸ್, ನೆಕ್ಸ್ಟ್ ಇದೊಂದು ನೋಡ್ಬೋದು, ಮಕ್ಷಿ ಹೆಣ್ಣು ಆಲ್ರೆಡಿ ಎಷ್ಟು ಮಸ್ತಿಲೈತೆ ಅಂತ. ಏನಿಲ್ಲ, ನೀವು ಪರ್ಚೇಸ್ ಮಾಡಿದ್ರೆ ಹೇಳ್ದಂಗೆ ಒಂದು ಐದು ದಿನ ಸಿಂಗಲ್ ಮಡಗ್ಬಿಟ್ಟು ಕಳ್ಳೆಕಾಳು ಕೊಡ್ಕ ಜೊತೆ ಹಾಕ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ಇದ್ರ ಬಾಡಿ ಪ್ಯಾಟ್ರನ್ನು ಕಣ್ಣು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್ ನೋಡ್ಬೋದು, ಈಗ ಮಕ್ಷಿ ಎಣ್ಣೆ ಏನು ತೋರಿಸ್ತೆ ಅದ್ರ ಕಣ್ಣು ಬಾಡಿ ಪ್ಯಾಟ್ರನ್ ನೋಡ್ಬೋದು. ಸಿಂಗಲ್ ಟೈಲ್ ಬರುತ್ತೆ, ಮೀಡಿಯಮ್ ರೆಕ್ಕೆ ಬರುತ್ತೆ, ತಿರಿ ಎಲ್ಲ ಒಡೆದು ಕೊಡ್ತೀವಿ ಬೇಕಾದರೆ. ನೋಡ್ಬೋದು ಫ್ರೆಂಡ್ಸ್, ವೈಬ್ರೇಷನ್ ನೋಡ್ಬೋದು. ಈ ಸೈಡು ತೋರಿಸ್ಕೊಡ್ತೀನಿ, ಈ ಸೈಡು ನೋಡ್ಬೋದು, ವೈಬ್ರೇಷನ್ ನೋಡ್ಬೋದು, ಕೆಂಪು ಛಾಯೆ ನೋಡ್ಬೋದು. ಇಲ್ಲಿದೆ ಕುರ್ಜ ಆದಂಗೆಲ್ಲ ನೆಕ್ಸ್ಟ್ ಇವೆಲ್ಲ ಇನ್ನೂ ಡಾರ್ಕಾಗಿ ಕಾಣುತ್ತೆ. ನೆಕ್ಸ್ಟ್ ಬಂದು ಹಣೆ, ಚೊಂಚು ಮತ್ತು ಕಣ್ಣು ನೋಡಿ ಫ್ರೆಂಡ್ಸ್, ಇದೇ ಒಂಥರ ಕಣ್ಣಿದು ನೋಡ್ಬೋದು. ನೋಡ್ಬೋದು ಫ್ರೆಂಡ್ಸ್, ಇದು ಮಕ್ಷಿ ಹೆಣ್ಣು ಕಣ್ಣು, ಚೊಂಚು ನೋಡಿದ್ದೀರಾ. ಇದಿಷ್ಟು ಇದ್ರದ್ದು ಬಾಡಿ ಪ್ಯಾಟ್ರನು. ನೆಕ್ಸ್ಟು ಬೇರೆ ಅಕ್ಕಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ನೋಡ್ಬೋದು ಅಕ್ಕಿ ಈಗಲೇ ಇಲ್ಲಿಂದಾನೇ ವೈಬ್ರೇಷನು, ಗುಲ್ದಾರಲ್ಲಿ ಹೆಣ್ಣು ಇದು. ಬನ್ನಿ ಫ್ರೆಂಡ್ಸ್, ಇದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ಚೊಂಚು ತೋರಿಸ್ಕೊಡ್ತೀನಿ.
ಫ್ರೆಂಡ್ಸ್ ನೆಕ್ಸ್ಟ್ ನೋಡ್ಬೋದು ಇದು ಗುಲ್ದಾರ್ ಎಣ್ಣೆ ಏನು ತೋರಿಸ್ತೆ, ಬಾಡಿ ಪ್ಯಾಟ್ರನ್ ನೋಡ್ಬೋದು. ನಮ್ಮ ಹತ್ರ ನಾವು ಹೆಣ್ಣುಗಳೆಲ್ಲ ಗಿಡ್ಡಿ ಅಕ್ಕಿಗಳೇ ನಮ್ಮ ಹತ್ರ ಇರೋದು, ಲೆಂತ್ ಯಾವೂ ಇಲ್ಲ. ನೋಡ್ಬೋದು ಫ್ರೆಂಡ್ಸ್, ಬಾಲ ಸಿಂಗಲ್ ಟೈಲ್ ಬರುತ್ತೆ, ಕೆಂಪು ಛಾಯೆ ಮತ್ತು ಅಕ್ಕಿ ಮೂರು ತಿರಿಲುವೆ ಗ್ಯಾಪ್ ನೋಡ್ಬೋದು, ವೈಬ್ರೇಷನ್ ನೋಡ್ಬೋದು. ಅಕ್ಕಿ ಬಂದು ಸ್ವಲ್ಪ ವೀಕ್ ಐತೆ. ಅಕ್ಕಿ ತಗೊಳ್ಳೋರು ಇದನ್ನ ಡಿವಾರ್ಮಿಂಗ್ ಮಾಡ್ಬಿಟ್ಟು ಒಂದು ಹದಿನೈದು ದಿನ ಬಿಟ್ಟು ತಾಕತ್ತು ಮಾಡ್ಕೊ ಜೊತೆ ಹಾಕೋರು ಒಳ್ಳೇದು. ಈ ಸೈಡು ತಿರಿ ನೋಡ್ಬೋದು ಫ್ರೆಂಡ್ಸ್. ಹಣೆ ಮೇಲೆ ಕೆಂಪು ಛಾಯೆ, ಕತ್ತಲೆಲ್ಲ ನೋಡ್ಬೋದು ಯಾವ ಥರ ಶೈನಿಂಗ್ ಐತೆ ಅಂತ ನೋಡಿ ಫ್ರೆಂಡ್ಸ್. ಚೊಂಚು ಬಂದು ಗಿಡ್ಡಿ ಚೊಂಚು, ಕಣ್ಣು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಲೆಕ್ಕ ಇದು ಬಿಸಿಲಲ್ಲಿ ತೋರಿಸಿದ್ರೆ ಇನ್ನೂ ಚೆನ್ನಾಗಿರೋದು. ಹೋದ ಸಲ ಪಟ್ಟಗಳು ಯಾವ ಥರ ಬಿಸಿಲಲ್ಲಿ ತೋರಿಸಿದೆ ಆ ಥರ, ಆದರೆ ಇಲ್ಲಿ ಬಿಸಿಲು ಅಷ್ಟಿಲ್ಲ ಈಗ, ಅದಕ್ಕೆ ಒಳಗಡೆನೆ ಫ್ಲ್ಯಾಶ್ ಆನ್ ಮಾಡ್ಕೊಂಡು ಟ್ರೈ ಮಾಡ್ತಿರೋದು. ಬಿಸಿಲಲ್ಲಿ ಈಗ ನೋಡಿದ್ರೆ ಈಗೇನು ನೋಡ್ತೀರಾ ಇದ್ರು ಎರಡರಷ್ಟು ಇರುತ್ತೆ ಕಣ್ಣು, ಅದು ಪಕ್ಕ ಗ್ಯಾರಂಟಿ ಕೊಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇದು ಈ ಗುಲ್ದಾರ್ದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು. ಈಗ ನೆಕ್ಸ್ಟ್ ಅಕ್ಕಿದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ನೋಡ್ಬೋದು ಇದೊಂದು ಕರಿ ಧೂಮ, ನಾವು ಕೂಗೋದು ಕರಿ ಧೂಮ ಅಂತಲೇ ಅದು ಬಣ್ಣ ಬಂದು ಈಗ ನಿಮ್ಗೆ ವೀಡಿಯೋದಲ್ಲಿ ಅದು ಮಕ್ಷಿ ಥರ ಕಾಣ್ತಿರುತ್ತೆ. ನಮ್ಮ ಹತ್ರ ಈ ಬಂದ ಜೊತೆಗಳಲ್ಲಿ ಮಾಡ್ಕೊಂಡಿದ್ದು ಹೆಣ್ಣು ಇದು. ಇದ್ರ ಮಗಳು ಮಕ್ಳುಗಳು ನಾವು ಹಾಕೊಂಡು ಮಡಿಕೊಂಡು ಈಗ ದೊಡ್ಡ ಹೆಣ್ಣ ನಿಮಗೆ ಸೇಲ್ ಮಾಡ್ತಾ ಇರೋದು. ಇದರಲ್ಲೆಲ್ಲ ಪಟ್ಟಗಳು ಪರ್ಫಾರ್ಮೆನ್ಸ್ ಐತೆ ಫ್ರೆಂಡ್ಸ್, ಇಷ್ಟೇ ಅಂತ ನಾನು ಹೇಳೋಕೆ ಹೋಗಲ್ಲ. ನೋಡಿ ನಿಮ್ಮ ಟ್ಯಾಲೆಂಟ್ ಮೇಲೆ ಅಕ್ಕಿ ಇಷ್ಟ ಆದರೆ ಎತ್ಕೊಳ್ಳಿ. ನೋಡ್ಬೋದು ಹೆಣ್ಣು, ಈ ಹೆಣ್ಣು ಮಸ್ತಿಲೈತೆ. ಈಗ ಇದ್ರ ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬಾಡಿ ಪ್ಯಾಟ್ರನ್ ನೋಡ್ಬೋದು, ಸಿಂಗಲ್ ಟೈಲ್ ಬರುತ್ತೆ. ಈಗ ತೋರಿಸಿದ್ದು ಕರಿ ಧೂಮ ಅಲ್ಲಿ ಮತ್ತು ನಿಮಗೆ ಅದು ಮಕ್ಷಿ ಥರ ಕಾಣ್ತೈತೆ ಅನ್ನಲ್ಲ, ಅದ್ರದ್ದು ಹೆಣ್ಣಿದು ನೋಡ್ಬೋದು. ತಿರಿ ನೋಡ್ಬೋದು, ವೈಬ್ರೇಷನ್ ನೋಡ್ಬೋದು. ಈ ಸೈಡು ತೋರಿಸ್ತೀನಿ, ಈ ಸೈಡ್ ತಿರಿ ನೋಡ್ಬೋದು. ಇದರಲ್ಲೂ ಅಷ್ಟೇ ಕತ್ತತ್ರ ಶೈನಿಂಗ್ ನೋಡ್ಬೋದು, ಬಣ್ಣಗಳು ಗಿಡ್ಡಿ ಚೊಂಚು ಬರುತ್ತೆ. ಹಣೆ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್, ಕಣ್ಣಲ್ಲಿ ವೈಬ್ರೇಷನ್ನು ಅದನ್ನೆಲ್ಲ ಕ್ಲೀನಾಗಿ ಗಮನಿಸಿ ನೋಡ್ಬೋದು ಫ್ರೆಂಡ್ಸ್. ಇದು ಈ ಅಕ್ಕಿದು ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು. ಫ್ರೆಂಡ್ಸ್ ನೆಕ್ಸ್ಟ್ ಇದೊಂದು ಧೂಮ ಹೆಣ್ಣು ನೋಡ್ಬೋದು, ಗಿಡ್ಡಿ ಅಕ್ಕಿ ಆಲ್ರೆಡಿ ಮಸ್ತಿಲೈತೆ. ಇದು ಅಷ್ಟೇ ತಗೊಂಡು ನೀವು ಪರ್ಚೇಸ್ ಮಾಡಿದ್ರೆ ಒಂದು ಐದು ದಿನ ಸಿಂಗಲ್ ಮಾಡಿಬಿಟ್ಟು ಕಳ್ಳೆಕಾಳು ಕೊಟ್ಬಿಟ್ಟು ನೀವು ಯಾವ್ದು ಇದಕ್ಕೆ ಸೆಲೆಕ್ಟ್ ಮಾಡ್ತೀರಾ ಆ ಗಂಡು ಹಾಕೊಂಡ್ರೆ ಮೊಟ್ಟೆ ಮಡಿಗೆ ಮರಿ ಮಾಡೇ ಮಾಡುತ್ತೆ. ಮಾಡಲಿಲ್ಲ ಫ್ರೆಂಡ್ಸ್, ನಮ್ಮ ಹತ್ರ ಯಾವುದೇ ಅಕ್ಕಿ ನೀವು ಪರ್ಚೇಸ್ ಮಾಡಿ ಆ ಅಕ್ಕಿ ನಿಮಗೆ ಮೊಟ್ಟೆ ಕೊಟ್ಟು ಮರಿ ಮಾಡಿಲ್ಲ ಅಂತಂದರೆ ಮತ್ತೆ ನೀವು ಅದೇ ಅಕ್ಕಿನ ನಮ್ಗೆ ವಾಪಸ್ ಕೊಟ್ಟರೆ ನಿಮ್ಮ ಅಮೌಂಟ್ ಏನಿರುತ್ತೆ ಆ ಅಮೌಂಟ್ ವಾಪಸ್ ನಾವು ನಿಮ್ಗೆ ಅಕ್ಕಿ ಬಂದಮೇಲೆ ಅಕ್ಕಿಗೆ ನಿಮ್ಗೆ ಅಮೌಂಟ್ ಕೊಡ್ತೀವಿ. ಫ್ರೆಂಡ್ಸ್ ನೆಕ್ಸ್ಟು ನೋಡ್ಬೋದು ಇದು ಬಾಡಿ ಪ್ಯಾಟ್ರನು ಸಿಂಗಲ್ ಟೈಲ್ ಬರೋಲ್ಲ, ಒಂದೂವರೆ ಬಾಲ ಬರುತ್ತೆ. ಗಿಡ್ಡಿ ಅಕ್ಕಿ, ತಿರಿ ನೋಡ್ಬೋದು, ವೈಬ್ರೇಷನ್ ನೋಡ್ಬೋದು, ಮೀಡಿಯಮ್ ವೈಬ್ರೇಷನ್ ಇರುತ್ತೆ. ಈ ಸೈಡು ನೋಡ್ಬೋದು ಫ್ರೆಂಡ್ಸ್. ಈಗ ಗಿಡ್ಡಿ ಚೊಂಚ್ ಬರುತ್ತೆ, ಕಣ್ಣು ನೋಡಿ ಫ್ರೆಂಡ್ಸ್.
ಇದು ಈ ಅಕ್ಕಿದು ಕಣ್ಣು ಪ್ಯಾಟ್ರನ್ನು ಮತ್ತು ಬಾಡಿ ಪ್ಯಾಟ್ರನ್ನು. ಫ್ರೆಂಡ್ಸ್, ನೆಕ್ಸ್ಟ್ ಇದೊಂದು ನೋಡ್ಬೋದು, ದುಬಾಸಲ್ಲಿ ಹೆಣ್ಣು. ಅಕ್ಕಿ ಹೈಟ್ ಐತೆ, ಲೆಂತ್ ಇಲ್ಲ, ಹೈಟ್ ಐತೆ ನೋಡ್ಬೋದು. ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು. ಈ ಹೆಣ್ಣು ಮಸ್ತಿಲೈತೆ ಫ್ರೆಂಡ್ಸ್. ಬನ್ನಿ, ಇದ್ರದ್ದು ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು ತೋರಿಸ್ಕೊಡ್ತೀನಿ. ಹ್ಞೂ ಫ್ರೆಂಡ್ಸ್, ನೆಕ್ಸ್ಟ್ ಈಗ ಏನು ದುಬಾಸ್ ಹೆಣ್ಣು ನೋಡಿದೆ ನೋಡ್ಬೋದು, ಸಿಂಗಲ್ ಟೈಲ್ ಬರುತ್ತೆ ಫ್ರೆಂಡ್ಸ್. ಇದರಲ್ಲಿ ತಾರಗಳು ಹಾಕಿದ್ರೆ ಒಳ್ಳೊಳ್ಳೆ ಬಣ್ಣದ ಅಕ್ಕಿನೂ ಬೀಳುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಪಟಗಳು ಬಿಡುತ್ತೆ. ನಿಮ್ಮ ಹತ್ರ ಶಿಖರ ಜಾಸ್ತಿ ಅಂತಂದರೆ ಒಂದೇ ಪ್ಲೈನ್ ಬಣ್ಣ ಇರೋಂಥದ್ದು ನೋಡಿ ಜೊತೆ ಮಾಡ್ಕೊಳ್ಳಿ. ಮಕ್ಷಿಗಳು ಇಲ್ಲ ಸಬ್ಜಾಗಳು ಆ ಥರ ಮಾಡಿದ್ರೆ ಒಳ್ಳೆ ಪ್ಲೈನ್ ಬಣ್ಣ ಬಿಡುತ್ತೆ. ಲಾಸ್ಟಲ್ಲಿ ಹೆಂಗೆ ಹೋದರೂ ಎರಡು ತಿರಿ ನಿಮಗೆ ತಿರುವಲ್ಲಿ ಬಿದ್ದೇ ಬೀಳುತ್ತೆ ಫ್ರೆಂಡ್ಸ್. ನೋಡ್ಬೋದು, ಈ ಸೈಡ್ ತಿರಿ ವೈಬ್ರೇಷನ್ ನೋಡ್ಬೋದು, ಈ ಸೈಡ್ದು ವೈಬ್ರೇಷನ್ ನೋಡ್ಬೋದು. ನೋಡಿ ಫ್ರೆಂಡ್ಸ್, ಚೊಂಚು ಮತ್ತು ಒಂದು ಸೈಡು ಕಳಂಕ ಕಣ್ಣು, ಇನ್ನೊಂದು ಸೈಡ್ ಹಾಲ ಹಾಲ್ಗಣ್ಣು, ಅದನ್ನು ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದು ಒಂದು ಸೈಡು ಕಳಂಕ ಕಣ್ಣು ಅಂತ ಏನು ಹೇಳಿದೆ, ಆ ಕಣ್ಣು ಅಷ್ಟು ಕ್ಲಿಯರಾಗಿ ಕಾಣಲ್ಲ ಅನಿಸುತ್ತೆ. ಇನ್ನೊಂದು ಸೈಡ್ ತೋರಿಸ್ಬಿಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಈ ಥರ ಕಣ್ಣು. ಫ್ರೆಂಡ್ಸ್, ನೆಕ್ಸ್ಟ್ ನೋಡ್ಬೋದು ಅಕ್ಕಿ ವೈಬ್ರೇಷನ್ ನೋಡ್ಬೋದು ಅಲ್ಲಿಂದನೇ. ಈ ಹೆಣ್ಣು ಮುಸ್ತಿಲೈತೆ, ಇದು ಅಷ್ಟೇ ಗಿಡ್ಡಿ ಅಕ್ಕಿನೇ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಈಗ ಇದ್ರ ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡ್ಬೋದು, ಹೆಣ್ಣು ಗಿಡ್ಡಿ ಅಕ್ಕಿ, ಸಿಂಗಲ್ ಟೈಲು, ಕೆಂಪು ಇದು ನೋಡ್ಬೋದು. ಲಾಸ್ಟಲ್ಲಿ ಹೂವು ಅಂತ ಹೇಳ್ತಾರೆ, ಇಲ್ಲಿ ತನಕನೂ ಐತೆ ಅಕ್ಕಿಲಿ. ತಿರಿ ನೋಡ್ಬೋದು, ವೈಬ್ರೇಷನ್ ನೋಡ್ಬೋದು. ಈ ಸೈಡು ಅಷ್ಟೇ ವೈಬ್ರೇಷನ್ ನೋಡ್ಬೋದು. ಮೂರು ತಿರಿನೂ ಸಮ ಇರುತ್ತೆ. ಮತ್ತು ಫ್ರೆಂಡ್ಸ್, ಕೆಲವೊಬ್ರು ಗೊತ್ತಿರುತ್ತೆ ಈ ಥರ ಬಂದರೆ ಬ್ರೀಡಿಂಗ್ಗೆ ಒಳ್ಳೆ ಅಕ್ಕಿ ಅಂತ ನೋಡ್ಬೋದು, ಅದನ್ನೂ ತೋರಿಸ್ಕೊಡ್ತಾ ಇದ್ದೀನಿ. ಅಕ್ಕಿಲಿ ಎಲ್ಲಿ ಒಂದು ಸಿಂಗಲ್ ಕಚ್ಬಿಟ್ಟು ಇಲ್ಲ, ಒರಿಜಿನಲ್ ಬಣ್ಣ ಅಂತ ಏನು ಹೇಳ್ತಾರೆ ನೋಡ್ಬೋದು. ಎಲ್ಲೂ ಅಕ್ಕಿಲೂ ಒಂದೇ ಒಂದು ಸಿಂಗಲ್ ಬಣ್ಣ ಇಲ್ಲ. ಗಿಡ್ಡಿ ಕಾಲು, ಬಾಡಿ ಪ್ಯಾಟ್ರನ್ ತೋರಿಸಾಯ್ತು. ಈಗ ಹಣೆ ಮತ್ತು ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಗಿಡ್ಡಿ ಚೊಂಚ್ ಬರುತ್ತೆ, ಹಣೆ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು, ಇದು ಈ ಅಕ್ಕಿದು ಕಣ್ಣಿನ ಪ್ಯಾಟ್ರನ್ನು ಮತ್ತು ಚೊಂಚು. ಫ್ರೆಂಡ್ಸ್, ಇದಿಷ್ಟು ಅಕ್ಕಿಗಳು ಇವತ್ತು ಫೀಮೇಲ್ ಸೇಲ್ ಮಡಗಿದ್ದು ಫ್ರೆಂಡ್ಸ್. ಈಗ ಒಂದು ಅಕ್ಕಿ ಬೆಲೆ ಬಂದು ನೀವು ಯಾವ ಅಕ್ಕಿನಾದ್ರು ತಗೊಳ್ಳಿ, ಫಿಕ್ಸ್ಡ್ ರೇಟು ಒಂದೂವರೆ ಸಾವಿರ, ಸಾವಿರದ ಐನೂರು ರೂಪಾಯಿ. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ಹೇಳ್ತಾ ಇದ್ದೀನಿ, ಇದರಲ್ಲಿ ಯಾವುದೇ ಅಕ್ಕಿ ನಿಮಗೆ ಈಗ ಒಂದು ಹೆಣ್ಣು ಪರ್ಚೇಸ್ ಮಾಡ್ತೀರಾ, ಅದರಲ್ಲಿ ಏಳು ದಿನ ಸಿಂಗಲ್ ಮಡಗ್ತೀರಾ ತಾಕತ್ತು ಮಾಡೋಕ್ಕೆ, ಏಳು ದಿನ ಬಿಟ್ಟಾದ್ಮೇಲೆ ಜೊತೆ ಹಾಕ್ತೀರಾ, ಮೊಟ್ಟೆ ಮಡಗೋಕ್ಕೆ ಏಳು ದಿನ, ಒಟ್ಟು ಹದಿನಾಲ್ಕು ದಿನ. ಹದಿನಾಲ್ಕರಿಂದ ಹದಿನೈದು ದಿನದಲ್ಲಿ ನಮ್ಮ ಅಕ್ಕಿಗಳು ಯಾವುದೇ ಮೊಟ್ಟೆ ಕೊಟ್ಟಿಲ್ಲ ಅಂತಂದರೆ ವಾಪಸ್ ನಿಮಗೆ ಅದೇನು ಅಕ್ಕಿ ಕೊಟ್ಟಿರ್ತೀವೋ ಅಕ್ಕಿ ವಾಪಸ್ ನಮಗೆ ಕೊಟ್ಟರೆ ನಿಮ್ಮ ಅಮೌಂಟ್ ಏನಿರುತ್ತೆ ಅದನ್ನ ನಾನು ವಾಪಸ್ ಹಾಕ್ಕೊಡ್ತೀನಿ ಫ್ರೆಂಡ್ಸ್.